ಜನ ಗಣ ಮನ ನಮ್ಮ ರಾಷ್ಟ್ರಗೀತೆ ಮತ್ತು ಇದನ್ನು ರವೀಂದ್ರನಾಥ ಟ್ಯಾಗೋರ್ ಅವರು ಬರೆದಿದ್ದಾರೆ ಎಂಬುದು ಎಲ್ಲರಿಗೂ ಗೊತ್ತು. ಆದರೆ ಈ ಗೀತೆಯನ್ನು ಅವರು ಯಾಕೆ ಬರೆದರು ಎಂಬುದು ಅನೇಕರಿಗೆ ತಿಳಿದಿಲ್ಲ. ಇದು ಒಂದು ಆಸಕ್ತಿದಾಯಕ ಮತ್ತು ಸಂಕೀರ್ಣವಾದ ವಿಷಯ, ಏಕೆಂದರೆ ಈ ಬಗ್ಗೆ ಎರಡು ಪ್ರಮುಖವಾದ ಅಭಿಪ್ರಾಯಗಳಿವೆ. ಮೊದಲನೆಯ ಅಭಿಪ್ರಾಯ ಭಾರತದ ಶ್ರೇಷ್ಠತೆಯ ಗುಣಗಾನ. ಟ್ಯಾಗೋರ್ ಅವರು ಈ ಗೀತೆಯನ್ನು ಭಾರತದ ಏಕತೆ, ವೈವಿಧ್ಯತೆ ಮತ್ತು ಭವಿಷ್ಯದ ಬಗ್ಗೆ ಬರೆದಿದ್ದಾರೆ ಎಂದು ಅನೇಕ ಇತಿಹಾಸಕಾರರು ಹಾಗೂ ಚಿಂತಕರು ನಂಬಿದ್ದಾರೆ. ಇದರ ಮುಖ್ಯ ವಾದಗಳು ಹೀಗಿವೆ. ಭಾರತದ ಒಗ್ಗಟ್ಟಿನ ಸಂಕೇತ. ಜನ ಗಣ ಮನ ಗೀತೆಯಲ್ಲಿ ಪಂಜಾಬ್, ಸಿಂಧ್, ಗುಜರಾತ್, ಮರಾಠ, ದ್ರಾವಿಡ, ಒರಿಸ್ಸಾ, ಬಂಗಾಳ ಮುಂತಾದ ಭಾರತದ ಎಲ್ಲ ರಾಜ್ಯಗಳು ಮತ್ತು ಪ್ರದೇಶಗಳನ್ನು ಉಲ್ಲೇಖಿಸಲಾಗಿದೆ. ಇದು ಭಾರತದ ಭೌಗೋಳಿಕ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ವೈಭವೀಕರಿಸುತ್ತದೆ. ಗೀತೆಯು ಈ ಎಲ್ಲ ಪ್ರದೇಶಗಳ ಜನರ ಹೃದಯದಲ್ಲಿ ಭಾರತವು ಹೇಗೆ ನೆಲೆಸಿದೆ ಎಂಬುದನ್ನು ವಿವರಿಸುತ್ತದೆ. ಭಾರತದ ಭವಿಷ್ಯದ ದೃಷ್ಟಿ. ಈ ಗೀತೆಯನ್ನು 1911ರಲ್ಲಿ ಬರೆಯಲಾಯಿತು. ಆಗ ಭಾರತವು ಸ್ವಾತಂತ್ರ್ಯ ಹೋರಾಟದ ಮಹತ್ವದ ಘಟ್ಟದಲ್ಲಿತ್ತು. ಈ ಗೀತೆಯು ಭಾರತದ ಭವಿಷ್ಯವು ಉಜ್ವಲವಾಗಿದೆ ಮತ್ತು ಅದನ್ನು ಇಡೀ ದೇಶದ ಜನರು ಒಟ್ಟಾಗಿ ಕಟ್ಟಬೇಕು ಎಂದು ಕರೆ ನೀಡುತ್ತದೆ. ವಿಧಾತ ಅಂದರೆ ಭಾಗ್ಯ ನಿರ್ಮಾತ ಎಂಬ ಪದವು ಇಲ್ಲಿ ಭವಿಷ್ಯವನ್ನು ನಿರ್ಧರಿಸುವ ಶಕ್ತಿಯನ್ನು ಸೂಚಿಸುತ್ತದೆ ಮತ್ತು ಇದು ದೇಶದ ಜನರ ಸಾಮೂಹಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಎರಡನೆಯ ಅಭಿಪ್ರಾಯವು ಬ್ರಿಟಿಷ್ ರಾಜನನ್ನು ಸ್ತುತಿಸಲು ಬರೆದಿದ್ದು ಎಂದು ನಂಬಲಾಗಿದೆ. ಇದೊಂದು ವಿವಾದಾತ್ಮಕ ಅಭಿಪ್ರಾಯ. ಟ್ಯಾಗೋರ್ ಅವರು ಈ ಗೀತೆಯನ್ನು ಬ್ರಿಟಿಷ್ ರಾಜ ಐದನೇ ಜಾರ್ಜ್, ಕಿಂಗ್ ಜಾರ್ಜ್ ಫಿಫ್ತ್ ಅವರನ್ನು ಸ್ವಾಗತಿಸಲು ಬರೆದರು ಎಂದು ವಾದಿಸಲಾಗುತ್ತದೆ. ಈ ವಾದದ ಬೆಂಬಲಿಗರು ಕೆಲವೊಂದು ಅಂಶಗಳನ್ನು ಉಲ್ಲೇಖಿಸುತ್ತಾರೆ. ಈ ಗೀತೆಯನ್ನು ಡಿಸೆಂಬರ್ 1911ರಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡಲಾಯಿತು. ಅದೇ ಸಮಯದಲ್ಲಿ ಬ್ರಿಟಿಷ್ ರಾಜ ಐದನೇ ಜಾರ್ಜ್ ಅವರು ಭಾರತಕ್ಕೆ ಭೇಟಿ ನೀಡಿದ್ದರು. ಈ ಕಾರಣದಿಂದಾಗಿ ಅನೇಕ ಪತ್ರಿಕೆಗಳು ಈ ಗೀತೆಯನ್ನು ರಾಜನನ್ನು ಸ್ತುತಿಸಲು ಬರೆದ ಹಾಡು ಎಂದು ವರದಿ ಮಾಡಿದ್ದವು. ವಿಧಾತ ಪದದ ಅರ್ಥ ಈ ವಾದದ ಪ್ರಕಾರ ಗೀತೆಯಲ್ಲಿ ಬರುವ ಭಾರತದ ಭಾಗ್ಯವಿಧಾತ ಎಂಬ ಪದವು ಬ್ರಿಟಿಷ್ ರಾಜನನ್ನು ಸ್ತುತಿಸುತ್ತದೆ. ಭಾರತದ ಭವಿಷ್ಯವನ್ನು ನಿರ್ಧರಿಸುವವನು ಬ್ರಿಟಿಷ್ ರಾಜ ಎಂದು ಇಲ್ಲಿ ಸೂಚಿಸಲಾಗಿದೆ ಎಂದು ಅವರು ವಾದ ಮಾಡುತ್ತಾರೆ. ಆದರೆ ಟ್ಯಾಗೋರ್ ಅವರ ಸ್ಪಷ್ಟೀಕರಣನೇ ಬೇರೆ. ಈ ಎರಡನೆಯ ವಾದಕ್ಕೆ ವ್ಯಾಪಕವಾದ ಟೀಕೆ ಕಂಡುಬಂದಾಗ ಸ್ವತಃ ಟ್ಯಾಗೋರ್ ಅವರೇ ಒಂದು ಸ್ಪಷ್ಟೀಕರಣ ನೀಡುತ್ತಾರೆ. ಅವರು ಈ ಎರಡನೆಯ ವಾದವನ್ನು ಸಂಪೂರ್ಣವಾಗಿ ನಿರಾಕರಿಸಿದರು. 1912ರಲ್ಲಿ ಒಬ್ಬ ಬ್ರಿಟಿಷ್ ಅಧಿಕಾರಿಗೆ ಬರೆದ ಪತ್ರದಲ್ಲಿ ಟ್ಯಾಗೋರ್ ಅವರು ವಿಧಾತ ಎಂಬ ಪದವು ಯಾವುದೇ ಮಾನವ ರಾಜನನ್ನು ಸೂಚಿಸುವುದಿಲ್ಲ, ಆದರೆ ಇದು ಇಡೀ ವಿಶ್ವದ ಸೃಷ್ಟಿಕರ್ತನಾದ ಪರಮಾತ್ಮನನ್ನು ಸೂಚಿಸುತ್ತದೆ ಎಂದು ಬರೆಯುತ್ತಾರೆ. ಈ ಗೀತೆಯು ಭಾರತದ ಭವಿಷ್ಯ ಮತ್ತು ಅದರ ಸ್ವಾತಂತ್ರ್ಯದ ಕುರಿತಾದ ಅವರ ದೃಷ್ಟಿಕೋನವನ್ನು ವ್ಯಕ್ತಪಡಿಸುತ್ತದೆ ಎಂದು ಅವರು ಸ್ಪಷ್ಟೀಕರಿಸಿದರು. ಹೀಗಾಗಿ ಜನ ಗಣ ಮನ ಗೀತೆಯು ಬ್ರಿಟಿಷ್ ರಾಜನನ್ನು ಸ್ತುತಿಸಲು ಬರೆದದ್ದು ಎಂಬ ವಾದವು ತಪ್ಪು ತಿಳುವಳಿಕೆಯಿಂದ ಹುಟ್ಟಿಕೊಂಡಿದೆ ಎಂಬುದು ಸ್ಪಷ್ಟ. ಈ ಗೀತೆಯು ಭಾರತದ ಪ್ರಗತಿ, ಏಕತೆ, ಭವಿಷ್ಯದ ಕುರಿತಾದ ಟ್ಯಾಗೋರ್ ಅವರ ದೂರದೃಷ್ಟಿಯನ್ನು ಪ್ರತಿಬಿಂಬಿಸುತ್ತದೆ. ಧನ್ಯವಾದ. ಈ ವಿಚಾರದ ಬಗ್ಗೆ ತಮ್ಮ ಅಭಿಪ್ರಾಯಗಳೇನು ಅಂತ ಕಮೆಂಟ್ನಲ್ಲಿ ಬರೆಯಿರಿ. Thank you.